ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ದೀಪಾವಳಿಯ ಮಹಾಲಕ್ಷ್ಮಿಯ ಪೂಜೆಯ ಹಾಗೆ ದೀಪಾವಳಿಯಲ್ಲಿ ಮಾಡುವಂತಹ ಮಹಾಲಕ್ಷ್ಮಿಯ ಪರಿಪೂರ್ಣ ಆಶೀರ್ವಾದ ಹೇಗೆ ಪಡೆಯೋದು, ಹಾಗೆ ಯಾವ ದಿನ ದೀಪಾವಳಿಯನ್ನು ಆಚರಿಸಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ಬರಬೇಕಂದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಮಹಾಲಕ್ಷ್ಮಿ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಇನ್ನೇನು ದೀಪಾವಳಿ ಹಬ್ಬ ಹತ್ರ ಬಂದೇ ಬಿಡ್ತು. ಹಾಗಿದ್ರೆ ದೀಪಾವಳಿ ಹಬ್ಬವನ್ನು ಯಾವ ದಿನದಂದು ಆಚರಿಸಿದ್ರೆ ಶ್ರೇಷ್ಠ ಅನ್ನುವುದರ ಬಗ್ಗೆ ತಿಳ್ಕೊಳ್ಳೋಣ. ಈ ವರ್ಷದ ದೀಪಾವಳಿ ಆಚರಣೆ ದಿನಾಂಕ ಮಹತ್ವದ ಬಗ್ಗೆ ಕೆಲವು ಗುರೂಜಿಯವರು ಮಾಹಿತಿಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಆ ಗುರೂಜಿಯವರು ಮಾಹಿತಿ ನೀಡಿರೋ ಪ್ರಕಾರ 2025ರಲ್ಲಿ ಅಕ್ಟೋಬರ್ 20ರಂದೇ ದೀಪಾವಳಿ ಹಬ್ಬ. ವಿಶೇಷವಾಗಿ lakshmipooje ಮಾಡುವುದು ಶಾಸ್ತ್ರಬದ್ಧವಾಗಿ ಅತ್ಯಂತ ಪ್ರಾಶಸ್ತ್ಯ. ಹೌದು ಸ್ನೇಹಿತರೆ, 2025ರಲ್ಲಿ ಶುರುವಾಗ್ತಾ ಇರೋದೇ ದೀಪಾವಳಿ ಹಬ್ಬ. ನೀವು ಅಕ್ಟೋಬರ್ 20ರಂದು ದೀಪಾವಳಿ ಹಬ್ಬವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತಿದ್ದಾರೆ. ಹಾಗೆ ವಿಶೇಷವಾಗಿ lakshmipooje ಮಾಡೋದು ಕೂಡ ಅಕ್ಟೋಬರ್ 20ನೇ ತಾರೀಕು. ಅಂದರೆ ಅಕ್ಟೋಬರ್ 20ರ ರಾತ್ರಿಯ ಅಮಾವಾಸ್ಯೆ ಶುಭ ಮುಹೂರ್ತದಲ್ಲಿ ಪೂಜೆ ಸಲ್ಲಿಸಿ ಮಹಾಲಕ್ಷ್ಮಿ ಆಶೀರ್ವಾದವನ್ನು ಪಡೆಯಲು ಗುರೂಜಿಯವರು ಸಲಹೆಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಈ ವರ್ಷದ ದೀಪಾವಳಿ ಹಬ್ಬದ ಆಚರಣೆಗೆ ಸೂಕ್ತ ದಿನಾಂಕ ಮತ್ತು ಮಹತ್ವದ ಕುರಿತು ಕೆಲವೊಂದಷ್ಟು ಜ್ಯೋತಿಷ್ಯರು ಬಂದು ದೀಪಾವಳಿಯ ಆಚರಣೆ ಮತ್ತು ಐತಿಹಾಸಿಕ ಮತ್ತು ಧಾರ್ಮಿಕದ ಮಹತ್ವದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಭಗವಾನ್ ಶ್ರೀರಾಮಚಂದ್ರನು ರಾವಣನನ್ನು ಸಂಹರಿಸಿ ಅಯೋಧ್ಯೆಗೆ ಹಿಂದಿರುಗಿದಾಗ ಆ ವಿಜಯೋತ್ಸವದ ಸಂಕೇತವಾಗಿ ದೀಪಗಳನ್ನು ಬೆಳಗಿಸ್ತಾರೆ. ಅಂದರೆ ಆ ವಿಜಯದ ಸಂಕೇತವಾಗಿ ದೀಪಗಳನ್ನು ಹಚ್ಚಿ ಸ್ವಾಗತವನ್ನು ಮಾಡ್ತಾರೆ. ಹಾಗೆಯೇ ದುಷ್ಟ ಶಿಕ್ಷಕ ಮತ್ತು ಶಿಷ್ಟ ರಕ್ಷಕನಾದ ಶ್ರೀ krishna ನು ನರಕಾಸುರನನ್ನು ಸಂಹಾರ ಮಾಡಿದ ವಿಜಯದ ಸಂಕೇತವಾಗಿಯೂ ದೀಪಾವಳಿಯನ್ನು ಆಚರಿಸಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ದೀಪಾವಳಿಯನ್ನು ಯಾಕೆ ಆಚರಿಸ್ತಾರೆ ಅಂತ ನೀವು ತಿಳ್ಕೊಂಡ್ರಿ. ಹಾಗೆ ಇದು ಬೆಳಕಿನ ಹಬ್ಬವಾಗಿದ್ದು ನಮ್ಮಲ್ಲಿನ ಜಡತ್ವವನ್ನು ನಿವಾರಿಸಿ ಚೈತನ್ಯವನ್ನು ತುಂಬುತ್ತೆ ಅಂತಲೇ ಹೇಳ್ಬೋದು. ಭಾರತದಾದ್ಯಂತ ಆಚರಿಸಲಾಗುವ ಈ ಹಬ್ಬದಲ್ಲಿ ಅಭ್ಯಂಗ ಸ್ನಾನ, lakshmi ಪೂಜೆ, ಹೊಸ ಅಕೌಂಟ್ಗಳನ್ನು ತೆರೆಯುವುದು, ಕೇದಾರೇಶ್ವರ ವ್ರತ ಆಚರಣೆ ಮತ್ತು ಉಡುಗೊರೆಗಳ ವಿನಿಮಯದಂತಹ ಹಲವಾರು ವಿಧದ ಆಚರಣೆಗಳು ಇರುತ್ತವೆ. ಹೌದು ಸ್ನೇಹಿತರೆ, ಕೆಲವೊಂದಷ್ಟು ಆಚರಣೆಗಳು ದೀಪಾವಳಿ ಹಬ್ಬದಲ್ಲಿ ನಡೆಯುತ್ತೆ ಅಂತಲೇ ಹೇಳ್ಬೋದು. ಈ ಬಾರಿಯ ದೀಪಾವಳಿಯ ಪ್ರಮುಖ ಪ್ರಶ್ನೆ ಏನಪ್ಪ ಅಂತಂದರೆ, ನಾವು ದೀಪಾವಳಿ ಹಬ್ಬನ ಯಾವಾಗ ಆಚರಣೆ ಮಾಡಬೇಕು? ಹಾಗೆ ಅಮಾವಾಸ್ಯೆಯ ತಿಥಿ ಅಕ್ಟೋಬರ್ 21ರ ಸೂರ್ಯೋದಯಕ್ಕೆ ಇದ್ದರೂ 21ರ ಸಂಧ್ಯಾಕಾಲದಲ್ಲಿ ಅಮಾವಾಸ್ಯೆ ಇರೋದಿಲ್ಲ. ದೀಪಾವಳಿಯ ಮುಖ್ಯ ಆಚರಣೆಗಳಾದ lakshmipooje ಮತ್ತು ದೀಪಗಳನ್ನು ಹಚ್ಚುವುದು ರಾತ್ರಿಯ ಸಮಯದಲ್ಲಿ ನಡೆಯೋದ್ರಿಂದ ರಾತ್ರಿಯಲ್ಲಿ ಅಮಾವಾಸ್ಯೆ ತಿಥಿ ಇರುವುದರ ಅತ್ಯಂತ ಅವಶ್ಯಕ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ಪಂಚಾಂಗದ ಪ್ರಕಾರ ಬಂದು 2025ರ ಅಕ್ಟೋಬರ್ 21ರಂದು ಹಾಗೆ ಅಕ್ಟೋಬರ್ 20ರಂದು ಮಧ್ಯಾಹ್ನ 3:44 ಅಮಾವಾಸ್ಯೆ ಪ್ರಾರಂಭವಾಗುತ್ತದೆ. ಇದು ಅಕ್ಟೋಬರ್ 21ರ ಸಂಜೆ 5:54 ಇರುತ್ತೆ ಅಂತಲೇ ಹೇಳ್ಬೋದು. ಇದರರ್ಥ ಅಕ್ಟೋಬರ್ 20ರ ಸಂಧ್ಯಾಕಾಲ ಮತ್ತು ರಾತ್ರಿಯ ಸಮಯದಲ್ಲಿ ಅಮಾವಾಸ್ಯೆ ಪರಿಪೂರ್ಣವಾಗಿ ಇರುತ್ತದೆ. ಆದರೆ ಅಕ್ಟೋಬರ್ 21ರಂದು ಸೂರ್ಯೋದಯಕ್ಕೆ ಅಮಾವಾಸ್ಯೆ ಇದ್ದರೂ ರಾತ್ರಿಯ ಹೊತ್ತು ದೀಪ ಹಚ್ಚಲು ಮತ್ತು lakshmi ಪೂಜೆಯನ್ನು ಮಾಡಲು ಅಮಾವಾಸ್ಯೆ ತಿಥಿ ಇರೋದಿಲ್ಲ ಅಂತಲೇ ಹೇಳ್ತಿದ್ದಾರೆ. ಹಾಗೆ ಆದ್ದರಿಂದ ಅಕ್ಟೋಬರ್ 20ರಂದೇ ದೀಪಾವಳಿ ಹಬ್ಬವನ್ನು ಆಚರಿಸೋದು, ಕಲಶ ಸ್ಥಾಪನೆ ಮಾಡೋದು ಮತ್ತು ಮಹಾಲಕ್ಷ್ಮಿ ಪೂಜೆ ಮಾಡಿಕೊಳ್ಳೋದು ಶಾಸ್ತ್ರಬದ್ಧವಾಗಿ ಅತ್ಯಂತ ಪ್ರಾಶಸ್ತ್ಯವಾಗಿದೆ ಅಂತಲೇ ಹೇಳ್ತಿದ್ದಾರೆ. ನೀವೇನಾದರೂ lakshmi ಪೂಜೆ ಮಾಡಬೇಕು ಅಂತ ಇದ್ದರೆ ಅಕ್ಟೋಬರ್ 20 ಸೋಮವಾರ ಸಂಜೆ 5:30ಕ್ಕೆ lakshmi ಪೂಜೆಗೆ ಬಹಳಷ್ಟು ಪ್ರಾಶಸ್ತ್ಯ ಇರುತ್ತೆ ಅಂತಲೇ ಹೇಳ್ತಿದ್ದಾರೆ. ನಿರ್ದಿಷ್ಟವಾಗಿ ಸಂಜೆ 5 ಗಂಟೆಗೆ ಮತ್ತು 44 ನಿಮಿಷದಿಂದ ರಾತ್ರಿ 8 ಗಂಟೆ 24 ನಿಮಿಷದವರೆಗೆ ಮಹಾಲಕ್ಷ್ಮಿ ಪೂಜೆ, ಕಲಶ ಪೂಜೆ, ನೈವೇದ್ಯ ಅರ್ಪಣೆ ಮತ್ತು ಅಖಂಡ ದೀಪವನ್ನು ಬೆಳಗಲು ಅತ್ಯಂತ ಶುಭ ಮುಹೂರ್ತವಾಗಿದೆ ಅಂತಲೇ ಹೇಳ್ತಾ ಇದ್ದಾರೆ. ಹಾಗೆ ಅಖಂಡ ದೀಪವನ್ನು ಅಕ್ಟೋಬರ್ 21ರಂದು ಪ್ರತಿಷ್ಠಾಪಿಸಿ 21ರ ಬೆಳಗಿನ ಜಾವ 5 ಗಂಟೆ ತನಕ ಬೆಳಗುವುದು ತುಂಬಾ ಶುಭಕರ ಅಂತ ಹೇಳ್ತಿದ್ದಾರೆ. ಈ ರೀತಿಯಾಗಿ ಅಕ್ಟೋಬರ್ 20ರಂದು ದೀಪಾವಳಿ ಹಬ್ಬವನ್ನು ಆಚರಿಸೋದ್ರಿಂದ ಮಹಾಲಕ್ಷ್ಮಿಯ ಪರಿಪೂರ್ಣ ಆಶೀರ್ವಾದ ಕೂಡ ನಿಮಗೆ ದೊರೆಯುತ್ತೆ ಅಂತ ಕೂಡ ಸಲಹೆಯನ್ನು ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ನೀವೇನಾದರೂ ದೀಪಾವಳಿಯ ಸಮಯದಲ್ಲಿ ಮಣ್ಣಿನ ಹಣತೆಗಳನ್ನು ಖರೀದಿ ಮಾಡಿದ್ದೇ ಆಗಿದ್ದಲ್ಲಿ ಅಥವಾ ಹೊಸ ವಸ್ತುಗಳು ಅಂದರೆ ನಿಮಗೆ ಚಿನ್ನಾಭರಣ ಖರೀದಿ ಮಾಡೋಕ್ಕಾಗಿಲ್ಲ ಅಂದರೆ ಮಣ್ಣಿನ ಹಣತೆಗಳನ್ನು ನೀವು ಖರೀದಿ ಮಾಡಿ ನಿಮ್ಮ ಮನೆಯಲ್ಲಿ ಇಟ್ಟು ದೀಪಗಳನ್ನು ಹಚ್ಚಿ ದೀಪಗಳನ್ನು ಬೆಳಗಿಸಿದ್ದೇ ಆಗಿದ್ದಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ ಅಂತಲೇ ಹೇಳ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ದೀಪಾವಳಿ ಹಬ್ಬದ ಬಗ್ಗೆ ಕೆಲವೊಂದಷ್ಟು ಮಾಹಿತಿ ನೀವು ತಿಳ್ಕೊಂಡಿದ್ದೀರಾ. ನಾನು ಅನ್ಕೊತೀನಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.